Aero India 2025ರ ಮೂರು ವಿದೇಶಿ ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಾನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ರಷ್ಯಾ ನಿರ್ಮಿತ ಮಿಗ್, ಹಾಗೆ UK ನಿರ್ಮಿತ ಜಾಗ್ವಾರ್, ಹಾಗೆ ಫ್ರಾನ್ಸ್ ನಿರ್ಮಿತ ರಫೇಲ್, ಈ ಮೂರು ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ republic Kannada ಮಾಡ್ತಾ ಇದೆ. ನನ್ನ ಹಿಂದೆ ನಿಂತಿರುವ ಈ ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ಇದು ರಷ್ಯಾ ನಿರ್ಮಿತ ಮಿಗ್ 29K. ನಾನಾಗ್ಲೇ ಹೇಳ್ದ ಹಾಗೆ ರಷ್ಯಾ ಇದರ ಆರಿಜಿನ್. ಸರಿಸುಮಾರು 1200 ಕಿಲೋಮೀಟರ್ನಲ್ಲಿರ್ತಕ್ಕಂಥ ಶತ್ರುವನ್ನ ಪತ್ತೆ ಹಚ್ಚುವ ಸಾಮರ್ಥ್ಯ ಈ ಒಂದು ಯುದ್ಧ ವಿಮಾನಕ್ಕಿದೆ. ಕೇವಲ ಇಷ್ಟು ಮಾತ್ರವಲ್ಲ, ಆಲ್ ವೆದರ್ ಏರ್ಕ್ರಾಫ್ಟ್ ಇದು. ಎಂಥದ್ದೇ ಹವಾಮಾನ ಇದ್ರೂ ಕೂಡ ಶತ್ರುವಿನ ಎದೆಯಲ್ಲಿ ನಡುಕ ಹುಟ್ಟಿಸುವ ಸಾಮರ್ಥ್ಯವನ್ನ ಈ ಮಿಗ್ 29K ಹೊಂದಿದೆ. ಡೇ ನೈಟ್ ಕೇಪಬಿಲಿಟಿ ಕೂಡ, ಅಂದ್ರೆ ಹಗಲು ರಾತ್ರಿ ಸರಿ ಸಮಾನವಾಗಿ ಯುದ್ಧ ರಂಗದಲ್ಲಿ ಸೆಣಸಾಟವನ್ನ ಆಡುವ ಕೆಪಾಸಿಟಿಯನ್ನ ಕೂಡ ಈ ಮಿಗ್ 29K ಹೊಂದಿದೆ. ರಷ್ಯಾ ನಿರ್ಮಿತ ಮಿಗ್ ನ ಈ ಬಾರಿಯ ಏರ್ ಶೋಗೆ ಬಂದ್ರೆ ಮಿಸ್ ಮಾಡದೆ ಗಮನಿಸಿ. ಮಲ್ಟಿಪಲ್ ರೋಲ್ ಅನ್ನ ನಿರ್ವಹಿಸುವಂತಹ ಫ್ರಾನ್ಸ್ ನಿರ್ಮಿತ ರಫೇಲ್ ಅನ್ನ ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀರಿ. ಭಾರತೀಯ ವಾಯುಸೇನೆಯು ಕೂಡ ಇದೀಗ ರಫೇಲ್ ಅನ್ನ ಉಪಯೋಗಿಸ್ಕೊಳ್ತಾ ಇದೆ. ಭಾರತೀಯ ವಾಯುಸೇನೆಯ ಶಕ್ತಿಯನ್ನ ಈ ರಫೇಲ್ ಯುದ್ಧ ವಿಮಾನ ಮತ್ತಷ್ಟು ಹೆಚ್ಚು ಮಾಡಿದೆ. ಈ ರಫೇಲ್ ಅನ್ನ ಕೂಡ ಈ ಬಾರಿಯ ಏರ್ ಶೋನಲ್ಲಿ ಡಿಸ್ಪ್ಲೇಗೆ ಇಡಲಾಗಿದೆ. ಹಾಗೆ ಏರೋಬ್ಯಾಟಿಕ್ ಶೋನಲ್ಲೂ ಕೂಡ ರಫೇಲ್ ಭಾಗಿಯಾಗಿತ್ತು. ಸರಿಸುಮಾರು 50,000 ಫೀಟ್ನಷ್ಟು ಎತ್ತರಕ್ಕೆ ಹಾರುವ ಸಾಮರ್ಥ್ಯವನ್ನ ಈ ರಫೇಲ್ ಹೊಂದಿದೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇರೋದು twin engine, twin spool turbofan ಇರುವಂತಹ ಒಂದು ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ರಫೇಲ್. ಇದು ಕೂಡ ಈ ಬಾರಿ ಇರ್ತಕ್ಕಂಥ ಎಲ್ಲ ಯುದ್ಧ ವಿಮಾನಗಳ ಡಿಸ್ಪ್ಲೇಯಲ್ಲಿ ಶೋ ಸ್ಟಾಪರ್ ಆಗಿ ಗುರುತಿಸ್ಕೊಳ್ತಾ ಇರೋದು ಫ್ರಾನ್ಸ್ ನಿರ್ಮಿತ ರಫೇಲ್. ಇದರ ಜೊತೆಗೆ UK ನಿರ್ಮಿತ ಜಾಗ್ವಾರ್ ಕೂಡ ಇದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ. ಮೂರನೇ ತಲೆಮಾರಿನ ಜಾಗ್ವಾರ್ ಅನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ನನ್ನ ಬಲಭಾಗದಲ್ಲಿರೋದೇ UK ನಿರ್ಮಿತ ಜಾಗ್ವಾರ್ ಯುದ್ಧ ವಿಮಾನ. ರೋಲ್ಸ್ ರಾಯ್ ಟರ್ಬೋ ಮೆಕಾ ಅಡಾರ್ ಎಂಜಿನ್ ಅನ್ನ ಹೊಂದಿರತಕ್ಕಂತಹ ಮತ್ತೊಂದು ಬ್ಯೂಟಿಫುಲ್ ಏರ್ಕ್ರಾಫ್ಟ್ ಯುದ್ಧ ನೌಕೆ ನೀವೀಗ ಗಮನಿಸ್ತಾ ಇದ್ದೀರಿ. ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸ್ಪೆಷಾಲಿಟಿ ಇದೆ, ಅಟ್ಯಾಕ್ ಸಿಸ್ಟಮ್ ಇದೆ, ಹಾಗೆ ಗ್ಲಾಸ್ ಕಾಕ್ಪಿಟ್ ಇದರ ವಿಶೇಷತೆ. ಈ ಯುದ್ಧ ವಿಮಾನ ಕೂಡ ಎಲ್ಲ ರೀತಿಯ ಹವಾಮಾನದಲ್ಲೂ ಕೂಡ ಯುದ್ಧ ರಂಗದಲ್ಲಿ ಭಾಗವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಡೇ ಅಂಡ್ ನೈಟ್ ಕೇಪಬಿಲಿಟಿ ಕೂಡ ಈ ಒಂದು ಯುದ್ಧ ವಿಮಾನ ಹೊಂದಿದೆ. ಈ ಬಾರಿಯ aero India ಶೋನ ವಿಶೇಷತೆಗಳಲ್ಲಿ ಈ ಜಾಗ್ವಾರ್ ಡ್ರೇನ್ 3 ಕೂಡ ಒಂದು. ನಾವಾಗ್ಲೇ ಗಮನಿಸ್ತಾ ಹಾಗೆ ಜಾಗ್ವಾರ್, ಅದಾದ ನಂತರದಲ್ಲಿ ಮಿಗ್ 29, ಹಾಗೆ ರಫೇಲ್, ಈ ಮೂರು ವಿದೇಶಿ ಸೂಪರ್ ಹೀರೋಗಳ ಜೊತೆಯಲ್ಲಿ ಏರೋ ಶೋಗೆ ಬರ್ತಾ ಇರುವ ಪ್ರತಿಯೊಬ್ಬರು ಕೂಡ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ನೀವು ಕೂಡ ಏರೋ ಶೋಗೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ ಈ ಮೂರು ಸೂಪರ್ ಹೀರೋಗಳ ಜೊತೆಯಲ್ಲಿ ಸೆಲ್ಫಿ ತಗೊಳ್ಳೋದನ್ನ ಮರಿಬೇಡಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸ್ಮಿತಾ ರಂಗನಾಥ್, ರಿಪಬ್ಲಿಕ್ ಕನ್ನಡಕ್ಕೋಸ್ಕರ air show 2025 ಬೆಂಗಳೂರಿನಿಂದ.
Aero India 2025ರ ಮೂರು ವಿದೇಶಿ ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಾನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ರಷ್ಯಾ ನಿರ್ಮಿತ ಮಿಗ್, ಹಾಗೆ ಯುಕೆ ನಿರ್ಮಿತ ಜಾಗ್ವಾರ್, ಹಾಗೆ ಫ್ರಾನ್ಸ್ ನಿರ್ಮಿತ ರಫೇಲ್. ಈ ಮೂರು ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ republic Kannada ಮಾಡ್ತಾ ಇದೆ. ನನ್ನ ಹಿಂದೆ ನಿಂತಿರುವ ಈ ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ಇದು ರಷ್ಯಾ ನಿರ್ಮಿತ ಮಿಗ್ 29K. ನಾನಾಗ್ಲೇ ಹೇಳ್ದ ಹಾಗೆ ರಷ್ಯಾ ಇದರ ಆರಿಜಿನ್. ಸರಿಸುಮಾರು 1200 ಕಿಲೋಮೀಟರ್ನಲ್ಲಿರ್ತಕ್ಕಂಥ ಶತ್ರುವನ್ನ ಪತ್ತೆ ಹಚ್ಚುವ ಸಾಮರ್ಥ್ಯ ಈ ಒಂದು ಯುದ್ಧ ವಿಮಾನಕ್ಕಿದೆ. ಕೇವಲ ಇಷ್ಟು ಮಾತ್ರವಲ್ಲ, ಆಲ್ ವೆದರ್ ಏರ್ಕ್ರಾಫ್ಟ್ ಇದು. ಎಂಥದ್ದೇ ಹವಾಮಾನ ಇದ್ರೂ ಕೂಡ ಶತ್ರುವಿನ ಎದೆಯಲ್ಲಿ ನಡುಕ ಹುಟ್ಟಿಸುವ ಸಾಮರ್ಥ್ಯವನ್ನ ಈ ಮಿಗ್ 29K ಹೊಂದಿದೆ. ಡೇ ನೈಟ್ ಕೇಪಬಿಲಿಟಿ ಕೂಡ, ಅಂದ್ರೆ ಹಗಲು ರಾತ್ರಿ ಸರಿ ಸಮಾನವಾಗಿ ಯುದ್ಧ ರಂಗದಲ್ಲಿ ಸೆಣಸಾಟವನ್ನ ಆಡುವ ಕೆಪಾಸಿಟಿಯನ್ನ ಕೂಡ ಈ ಮಿಗ್ 29K ಹೊಂದಿದೆ. ರಷ್ಯಾ ನಿರ್ಮಿತ ಮಿಗ್ ನ ಈ ಬಾರಿಯ ಏರ್ ಶೋಗೆ ಬಂದ್ರೆ ಮಿಸ್ ಮಾಡದೆ ಗಮನಿಸಿ. ಮಲ್ಟಿಪಲ್ ರೋಲ್ ಅನ್ನ ನಿರ್ವಹಿಸುವಂತಹ ಫ್ರಾನ್ಸ್ ನಿರ್ಮಿತ ರಫೇಲ್. ರಫೇಲ್ ಅನ್ನ ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀರಿ. ಭಾರತೀಯ ವಾಯುಸೇನೆಯು ಕೂಡ ಇದೀಗ ರಫೇಲ್ ಅನ್ನ ಉಪಯೋಗಿಸ್ಕೊಳ್ತಾ ಇದೆ. ಭಾರತೀಯ ವಾಯುಸೇನೆಯ ಶಕ್ತಿಯನ್ನ ಈ ರಫೇಲ್ ಯುದ್ಧ ವಿಮಾನ ಮತ್ತಷ್ಟು ಹೆಚ್ಚು ಮಾಡಿದೆ. ಈ ರಫೇಲ್ ಅನ್ನ ಕೂಡ ಈ ಬಾರಿಯ ಏರ್ ಶೋನಲ್ಲಿ ಡಿಸ್ಪ್ಲೇಗೆ ಇಡಲಾಗಿದೆ. ಹಾಗೆ ಏರೋಬ್ಯಾಟಿಕ್ ಶೋನಲ್ಲೂ ಕೂಡ ರಫೇಲ್ ಭಾಗಿಯಾಗಿತ್ತು. ಸರಿಸುಮಾರು 50,000 ಫೀಟ್ನಷ್ಟು ಎತ್ತರಕ್ಕೆ ಹಾರುವ ಸಾಮರ್ಥ್ಯವನ್ನ ಈ ರಫೇಲ್ ಹೊಂದಿದೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇರೋದು twin engine, twin spool turbofan ಇರುವಂತಹ ಒಂದು ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ರಫೇಲ್. ಇದು ಕೂಡ ಈ ಬಾರಿ ಇರ್ತಕ್ಕಂಥ ಎಲ್ಲ ಯುದ್ಧ ವಿಮಾನಗಳ ಡಿಸ್ಪ್ಲೇಯಲ್ಲಿ ಶೋ ಸ್ಟಾಪರ್ ಆಗಿ ಗುರುತಿಸ್ಕೊಳ್ತಾ ಇರೋದು ಫ್ರಾನ್ಸ್ ನಿರ್ಮಿತ ರಫೇಲ್. ಇದರ ಜೊತೆಗೆ ಯುಕೆ ನಿರ್ಮಿತ ಜಾಗ್ವಾರ್ ಕೂಡ ಇದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ. ಮೂರನೇ ತಲೆಮಾರಿನ ಜಾಗ್ವಾರ್ ಅನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ನನ್ನ ಬಲಭಾಗದಲ್ಲಿರೋದೇ ಯುಕೆ ನಿರ್ಮಿತ ಜಾಗ್ವಾರ್ ಯುದ್ಧ ವಿಮಾನ. ರೋಲ್ಸ್ ರಾಯ್ ಟರ್ಬೋ ಮೆಕಾ ಅಡಾರ್ ಎಂಜಿನ್ ಅನ್ನ ಹೊಂದಿರತಕ್ಕಂತಹ ಮತ್ತೊಂದು ಬ್ಯೂಟಿಫುಲ್ ಏರ್ಕ್ರಾಫ್ಟ್ ಯುದ್ಧ ನೌಕೆ ನೀವೀಗ ಗಮನಿಸ್ತಾ ಇದ್ದೀರಿ. ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸ್ಪೆಷಾಲಿಟಿ ಇದೆ, ಅಟ್ಯಾಕ್ ಸಿಸ್ಟಮ್ ಇದೆ, ಹಾಗೆ ಗ್ಲಾಸ್ ಕಾಕ್ಪಿಟ್ ಇದರ ವಿಶೇಷತೆ. ಈ ಯುದ್ಧ ವಿಮಾನ ಕೂಡ ಎಲ್ಲಾ ರೀತಿಯ ಹವಾಮಾನದಲ್ಲೂ ಕೂಡ ಯುದ್ಧ ರಂಗದಲ್ಲಿ ಭಾಗವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಡೇ ಅಂಡ್ ನೈಟ್ ಕೇಪಬಿಲಿಟಿ ಕೂಡ ಈ ಒಂದು ಯುದ್ಧ ವಿಮಾನ ಹೊಂದಿದೆ. ಈ ಬಾರಿಯ aero india ಶೋನ ವಿಶೇಷತೆಗಳಲ್ಲಿ ಈ ಜಾಗ್ವಾರ್ ಡ್ರೇನ್ 3 ಕೂಡ ಒಂದು. ನಾವಾಗ್ಲೇ ಗಮನಿಸ್ತಾ ಹಾಗೆ ಜಾಗ್ವಾರ್, ಅದಾದ ನಂತರದಲ್ಲಿ ಮಿಗ್ 29, ಹಾಗೆ ರಫೇಲ್, ಈ ಮೂರು ವಿದೇಶಿ ಸೂಪರ್ ಹೀರೋಗಳ ಜೊತೆಯಲ್ಲಿ ಏರೋ ಶೋಗೆ ಬರ್ತಾ ಇರುವ ಪ್ರತಿಯೊಬ್ಬರು ಕೂಡ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ನೀವು ಕೂಡ ಏರೋ ಶೋಗೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ ಈ ಮೂರು ಸೂಪರ್ ಹೀರೋಗಳ ಜೊತೆಯಲ್ಲಿ ಸೆಲ್ಫಿ ತಗೊಳ್ಳೋದನ್ನ ಮರಿಬೇಡಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸ್ಮಿತಾ ರಂಗನಾಥ್, ರಿಪಬ್ಲಿಕ್ ಕನ್ನಡಕ್ಕೋಸ್ಕರ air show 2025 ಬೆಂಗಳೂರಿನಿಂದ.
Aero India 2025ರ ಮೂರು ವಿದೇಶಿ ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಾನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ರಷ್ಯಾ ನಿರ್ಮಿತ ಮಿಗ್, ಹಾಗೆ ಯುಕೆ ನಿರ್ಮಿತ ಜಾಗ್ವಾರ್, ಹಾಗೆ ಫ್ರಾನ್ಸ್ ನಿರ್ಮಿತ ರಫೇಲ್. ಈ ಮೂರು ಸೂಪರ್ ಹೀರೋಗಳನ್ನ ಏಕಕಾಲದಲ್ಲಿ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ republic Kannada ಮಾಡ್ತಾ ಇದೆ. ನನ್ನ ಹಿಂದೆ ನಿಂತಿರುವ ಈ ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ಇದು ರಷ್ಯಾ ನಿರ್ಮಿತ ಮಿಗ್ 29K. ನಾನಾಗ್ಲೇ ಹೇಳ್ದ ಹಾಗೆ ರಷ್ಯಾ ಇದರ ಆರಿಜಿನ್. ಸರಿಸುಮಾರು 1200 ಕಿಲೋಮೀಟರ್ನಲ್ಲಿರ್ತಕ್ಕಂಥ ಶತ್ರುವನ್ನ ಪತ್ತೆ ಹಚ್ಚುವ ಸಾಮರ್ಥ್ಯ ಈ ಒಂದು ಯುದ್ಧ ವಿಮಾನಕ್ಕಿದೆ. ಕೇವಲ ಇಷ್ಟು ಮಾತ್ರವಲ್ಲ, ಆಲ್ ವೆದರ್ ಏರ್ಕ್ರಾಫ್ಟ್ ಇದು. ಎಂಥದ್ದೇ ಹವಾಮಾನ ಇದ್ರೂ ಕೂಡ ಶತ್ರುವಿನ ಎದೆಯಲ್ಲಿ ನಡುಕ ಹುಟ್ಟಿಸುವ ಸಾಮರ್ಥ್ಯವನ್ನ ಈ ಮಿಗ್ 29K ಹೊಂದಿದೆ. ಡೇ ನೈಟ್ ಕೇಪಬಿಲಿಟಿ ಕೂಡ, ಅಂದ್ರೆ ಹಗಲು ರಾತ್ರಿ ಸರಿ ಸಮಾನವಾಗಿ ಯುದ್ಧ ರಂಗದಲ್ಲಿ ಸೆಣಸಾಟವನ್ನ ಆಡುವ ಕೆಪಾಸಿಟಿಯನ್ನ ಕೂಡ ಈ ಮಿಗ್ 29K ಹೊಂದಿದೆ. ರಷ್ಯಾ ನಿರ್ಮಿತ ಮಿಗ್ ನ ಈ ಬಾರಿಯ ಏರ್ ಶೋಗೆ ಬಂದ್ರೆ ಮಿಸ್ ಮಾಡದೆ ಗಮನಿಸಿ. ಮಲ್ಟಿಪಲ್ ರೋಲ್ ಅನ್ನ ನಿರ್ವಹಿಸುವಂತಹ ಫ್ರಾನ್ಸ್ ನಿರ್ಮಿತ ರಫೇಲ್ ಅನ್ನ ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀರಿ. ಭಾರತೀಯ ವಾಯುಸೇನೆಯು ಕೂಡ ಇದೀಗ ರಫೇಲ್ ಅನ್ನ ಉಪಯೋಗಿಸ್ಕೊಳ್ತಾ ಇದೆ. ಭಾರತೀಯ ವಾಯುಸೇನೆಯ ಶಕ್ತಿಯನ್ನ ಈ ರಫೇಲ್ ಯುದ್ಧ ವಿಮಾನ ಮತ್ತಷ್ಟು ಹೆಚ್ಚು ಮಾಡಿದೆ. ಈ ರಫೇಲ್ ಅನ್ನ ಕೂಡ ಈ ಬಾರಿಯ ಏರ್ ಶೋನಲ್ಲಿ ಡಿಸ್ಪ್ಲೇಗೆ ಇಡಲಾಗಿದೆ. ಹಾಗೆ ಏರೋಬ್ಯಾಟಿಕ್ ಶೋನಲ್ಲೂ ಕೂಡ ರಫೇಲ್ ಭಾಗಿಯಾಗಿತ್ತು. ಸರಿಸುಮಾರು 50,000 ಫೀಟ್ನಷ್ಟು ಎತ್ತರಕ್ಕೆ ಹಾರುವ ಸಾಮರ್ಥ್ಯವನ್ನ ಈ ರಫೇಲ್ ಹೊಂದಿದೆ. ಸದ್ಯಕ್ಕೆ ನೀವು ಗಮನಿಸ್ತಾ ಇರೋದು twin engine, twin spool turbofan ಇರುವಂತಹ ಒಂದು ಮ್ಯಾಗ್ನಿಫಿಷಿಯಂಟ್ ಏರ್ಕ್ರಾಫ್ಟ್ ರಫೇಲ್. ಇದು ಕೂಡ ಈ ಬಾರಿ ಇರ್ತಕ್ಕಂಥ ಎಲ್ಲ ಯುದ್ಧ ವಿಮಾನಗಳ ಡಿಸ್ಪ್ಲೇಯಲ್ಲಿ ಶೋ ಸ್ಟಾಪರ್ ಆಗಿ ಗುರುತಿಸ್ಕೊಳ್ತಾ ಇರೋದು ಫ್ರಾನ್ಸ್ ನಿರ್ಮಿತ ರಫೇಲ್. ಇದರ ಜೊತೆಗೆ ಯುಕೆ ನಿರ್ಮಿತ ಜಾಗ್ವಾರ್ ಕೂಡ ಇದೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಬನ್ನಿ. ಮೂರನೇ ತಲೆಮಾರಿನ ಜಾಗ್ವಾರ್ ಅನ್ನ ನೀವೀಗ ಗಮನಿಸ್ತಾ ಇದ್ದೀರಿ. ನನ್ನ ಬಲಭಾಗದಲ್ಲಿರೋದೇ ಯುಕೆ ನಿರ್ಮಿತ ಜಾಗ್ವಾರ್ ಯುದ್ಧ ವಿಮಾನ. ರೋಲ್ಸ್ ರಾಯ್ ಟರ್ಬೋ ಮೆಕಾ ಅಡಾರ್ ಎಂಜಿನ್ ಅನ್ನ ಹೊಂದಿರತಕ್ಕಂತಹ ಮತ್ತೊಂದು ಬ್ಯೂಟಿಫುಲ್ ಏರ್ಕ್ರಾಫ್ಟ್ ಯುದ್ಧ ನೌಕೆ ನೀವೀಗ ಗಮನಿಸ್ತಾ ಇದ್ದೀರಿ. ಅಡ್ವಾನ್ಸ್ಡ್ ನ್ಯಾವಿಗೇಷನ್ ಸ್ಪೆಷಾಲಿಟಿ ಇದೆ, ಅಟ್ಯಾಕ್ ಸಿಸ್ಟಮ್ ಇದೆ, ಹಾಗೆ ಗ್ಲಾಸ್ ಕಾಕ್ಪಿಟ್ ಇದರ ವಿಶೇಷತೆ. ಈ ಯುದ್ಧ ವಿಮಾನ ಕೂಡ ಎಲ್ಲ ರೀತಿಯ ಹವಾಮಾನದಲ್ಲೂ ಕೂಡ ಯುದ್ಧ ರಂಗದಲ್ಲಿ ಭಾಗವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಡೇ ಅಂಡ್ ನೈಟ್ ಕೇಪಬಿಲಿಟಿ ಕೂಡ ಈ ಒಂದು ಯುದ್ಧ ವಿಮಾನ ಹೊಂದಿದೆ. ಈ ಬಾರಿಯ aero india ಶೋನ ವಿಶೇಷತೆಗಳಲ್ಲಿ ಈ ಜಾಗ್ವಾರ್ ಡ್ರೈನ್ 3 ಕೂಡ ಒಂದು. ನಾವಾಗ್ಲೇ ಗಮನಿಸ್ತಾ ಹಾಗೆ ಜಾಗ್ವಾರ್, ಅದಾದ ನಂತರದಲ್ಲಿ ಮಿಗ್ 29, ಹಾಗೆ ರಫೇಲ್, ಈ ಮೂರು ವಿದೇಶಿ ಸೂಪರ್ ಹೀರೋಗಳ ಜೊತೆಯಲ್ಲಿ ಏರೋ ಶೋಗೆ ಬರ್ತಾ ಇರುವ ಪ್ರತಿಯೊಬ್ಬರು ಕೂಡ ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ನೀವು ಕೂಡ ಏರೋ ಶೋಗೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ ಈ ಮೂರು ಸೂಪರ್ ಹೀರೋಗಳ ಜೊತೆಯಲ್ಲಿ ಸೆಲ್ಫಿ ತಗೊಳ್ಳೋದನ್ನ ಮರಿಬೇಡಿ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಸ್ಮಿತಾ ರಂಗನಾಥ್, ರಿಪಬ್ಲಿಕ್ ಕನ್ನಡಕ್ಕೋಸ್ಕರ air show 2025 ಬೆಂಗಳೂರಿನಿಂದ.